ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂಸ್ಗೂ ಮತ್ತೊಮ್ಮೆ ಶ್ರೀ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಂಗಳೂರಿನಲ್ಲಿರುವ ಕಬ್ಬನ್ ಪೇಟೆಗೆ ಬಂದಿದ್ದೇವೆ. ಇಲ್ಲಿ ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆಯನ್ನು ಮಾಡುತ್ತಿದ್ದಾರೆ. ನಾವು ಬಂದಿರೋದು ಆಗಸ್ಟ್ ಮೂವತ್ತು ಶನಿವಾರ ಸಂಜೆ ಸುಮಾರು ನಾಲ್ಕು ಗಂಟೆಯ ನಂತರ. ಈ ಕಬ್ಬನ್ ಪೇಟೆಯ ಅಕ್ಕಪಕ್ಕ ರಸ್ತೆಗಳಲ್ಲಿ ಎಲ್ಲ ರಸ್ತೆಗಳಲ್ಲೂ ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡುತ್ತಿದ್ದಾರೆ. ಗಣಪತಿ ಹಬ್ಬದಿಂದ ಹಿಡಿದು ಮಾಡ್ತಿದ್ದಾರೆ. ಇವತ್ತು ಶನಿವಾರ ನಾವು ಹೋಗಿದ್ದು, ಗಣಪತಿ ಹಬ್ಬ ಬುಧವಾರ ಆಯ್ತಲ್ಲ. ಸೊ ಅಲ್ಲಿಂದ ಗಣಪತಿ ಎಲ್ಲ ಕುಣಿಸಿದ್ದಾರೆ. ಕೆಲವರು ಮೂರು ದಿನ, ಐದು ದಿನ, ಒಂಬತ್ತು ದಿನ ಇಟ್ಟು ಆಮೇಲೆ ಅದ್ಧೂರಿಯಾಗಿ ವಿಸರ್ಜನೆ ಮಾಡ್ತಾರೆ. ಸೊ ಹೆಚ್ಚಾಗಿ ಮೂರು ಹಾಗೂ ಐದು ದಿನನೇ ಇಟ್ಟಿರೋರು. ಶನಿವಾರ ಬಂದಿರೋದು. ಎಲ್ಲರೂ ಇಂದು ಅದ್ಧೂರಿ ವಿಸರ್ಜನೆಗೆ ರೆಡಿ ಆಗ್ತಿದ್ದಾರೆ. ಬನ್ನಿ, ಎಲ್ಲ ಪ್ರತಿಯೊಂದು ಗಣಪತಿಯನ್ನು ತೋರಿಸ್ತಾ ಇದ್ದೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಂದಕ್ಕಿಂತ ಒಂದು ಗಣಪತಿ ಸೂಪರ್ ಆಗಿದೆ. ಮೊದಲನೇದು ಸಂಗೀತ ಗಣಪತಿ, ಅದನ್ನು ನೋಡಿದ್ರಲ್ಲ, ತುಂಬ ಚೆನ್ನಾಗಿತ್ತಲ್ಲ. ಈಗ ತಾಯಿ ಅಷ್ಟಭುಜ ಧಾರಣಿ ಸಿಂಹವಾಹಿನಿಯ ಮೇಲೆ ಹಾ ಮಹಾಗಣಪತಿ ಕೂತಿದ್ದಾರೆ ನೋಡಿ. ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತ ಆಗಿದೆ. ಮೊದಲನೇದು ಅಷ್ಟು ಸೂಪರ್ ಆಗಿತ್ತಲ್ವ, ದೊಡ್ಡ ಗಣಪತಿ. ನಾನು, ಗೌರಿ, ಗಣೇಶ ನಾವು ಮೂವರು ಬಂದಿದ್ವಿ. ಸೊ ಮಧ್ಯದಲ್ಲಿ ಮಾರ್ಕಂಡ ಕೂಡ ಜಾಯ್ನ್ ಆಗಿದ್ದಾರೆ. ಬನ್ನಿ, ಪ್ರತಿಯೊಂದು ರಸ್ತೆಯಲ್ಲಿ ಕುಣಿಸಿರೋ ಗಣಪತಿ ಎಲ್ಲ ವಿಡಿಯೋ ಮಾಡಿದ್ದೇವೆ, ಪೂರ್ತಿಯಾಗಿ ತೋರಿಸ್ತೆ ನೋಡಿ. ಎಷ್ಟು ನಮ್ಮ ಕೈಲಾಗುತ್ತೋ ಅಷ್ಟು ವಿಡಿಯೋಗಳನ್ನು ಗಣಪತಿದು ಮಾಡ್ಕೊಂಬಂದಿದ್ದೇವೆ. ಕೆಲವರು ಗುರುವಾರನೇ ವಿಸರ್ಜನೆ ಮಾಡಿದ್ದಾರೆ, ಶುಕ್ರವಾರ ಕೂಡ. ನಾವು ಶನಿವಾರ ಹೋಗಿದ್ದು, ಇವತ್ತು ಕೂಡ ವಿಸರ್ಜನೆಗೆ ರೆಡಿಯಾಗಿತ್ತು. ಕೆಲವು ಬೆಳಗ್ಗೆನೇ ಮಾಡಿದ್ದಾರೆ, ಮತ್ತು ಕೆಲವು ಈಗ ರಾತ್ರಿ ವಿಸರ್ಜನೆ ಮಾಡ್ತಾರೆ ಅದ್ಧೂರಿಯಾಗಿ. ಬನ್ನಿ ಒಳಗೋಗೋಣ. ಅರುಣಾಚಲಂನಲ್ಲಿರುವ ಲಿಂಗಗಳೆಲ್ಲ ಇಟ್ಟಿದ್ದಾರೆ. ಅರುಣಾಚಲಂನ ಹೇಗೆ ದೇವಸ್ಥಾನದಲ್ಲಿ ಗರ್ಭಗುಡಿ ಲಿಂಗ ಇದೆಯೋ ಅದೇ ರೀತಿ ಗಣಪತಿ ಕೂಡ ಮಾಡಿದ್ದಾರೆ ನೋಡಿ. ಇಂದ್ರಲಿಂಗಂ, ಅಗ್ನಿಲಿಂಗಂ, ಯಮಲಿಂಗಂ, ನಿರುತಿಲಿಂಗಂ, ವರುಣಲಿಂಗಂ, ವಾಯುಲಿಂಗಂ, ಕುಬೇರಲಿಂಗಂ, ಈಶಾನ್ಯಲಿಂಗಂ, ಬಸವಣ್ಣ.
ಸೊ ನಾನು ಗೌರಿ ಇಬ್ಬರು ಫೋಟೋ ಹಾಗೂ ವಿಡಿಯೋ ಎಲ್ಲ ಕಡೆ ಕೂಡ ತೆಗೆಸ್ಕೊಂಡು ಗಣೇಶ ಕೂಡ. ಈಗ ಮಹಾಗಣಪತಿಯನ್ನು ತೋರಿಸ್ತಾ ಇದ್ದೀವಿ. ಅರುಣಾಚಲಮೇಶ್ವರಂ ಥರನೇ ಮಹಾಗಣಪತಿಯನ್ನು ಕುಣಿಸಿದ್ದಾರೆ. ಬನ್ನಿ ನೋಡೋಣ. ಸೊ ಇಲ್ಲೂ ಕೂಡ ಪುಟ್ಟ ಮಣ್ಣಿನ ಗಣಪತಿ ನೋಡಿ, ಪುಟ್ಟ ಪುಟ್ಟ ಗಣಪತಿ ಗೌರಿ ಕೂಡ ಇದೆ. ಸೊ ಒಳಗಡೆ ಕೂಡ ಎಷ್ಟು ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಸೇಮ್ ಅರುಣಾಚಲೇಶ್ವರ ಸ್ವಾಮಿ ನೋಡ್ದಂಗೆ ಆಗುತ್ತೆ ತಾಯಿ ಮಹಾಗೌರಿ. ನೋಡಿ ಗಣಪತಿ, ಲಿಂಗ ರೂಪದ ಗಣಪತಿ, ಮೇಲೆ ಶೇಷವಾಹನ. ಸೊ ಆರತಿ ತಗೊಂಡ್ವಿ, ಹತ್ತಿರದಿಂದ ದರ್ಶನ ಕೂಡ ಮಾಡ್ಕೊಂಡ್ವಿ ಮಹಾಗಣಪತಿದು. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಸೊ ಈಗ ಗೌರಿ ಗಣೇಶ ಇಬ್ಬರು ಕೂಡ ಫೋಟೋ ತೆಗೆಸ್ಕೊಂಡ್ರು, ವಿಡಿಯೋ ಹಾಗೂ. ಬನ್ನಿ ನವಿಲ್ ವಾಹನದ ಗಣಪತಿ ನೋಡೋಣ. ನೋಡಿ ಸುತ್ತಲೂ ನವಿಲು ಸೂಪರ್ ಆಗಿದೆ ಅಲ್ಲ, ಅದ್ಭುತವಾಗಿ. ಹಾಗೂ ಪುಟ್ ಪುಟ್ ಗಣಪತಿ ಕೂಡ ಕುಣಿಸಿದ್ದಾರೆ ತಾಯಿ ಗೌರಮ್ಮನನ್ನು. ತುಂಬ ಚೆನ್ನಾಗಿದೆ ಅಲ್ಲ. ನೀವೆಲ್ಲ ಗಣೇಶೋತ್ಸವ ಎಲ್ಲೆಲ್ಲಿ ಆಚರಣೆ ಮಾಡಿದ್ದಾರೆ, ನೀವೆಲ್ಲ ಎಲ್ಲೆಲ್ಲಿ ಆ ಗಣೇಶೋತ್ಸವದಲ್ಲಿ ಭಾಗಿಯಾಗಿದ್ದೀರಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಎಷ್ಟು ಮುದ್ದು ಮುದ್ದಾಗಿದೆ ಅಲ್ವಾ ಪುಟ್ಟ ಗಣಪತಿ. ನೋಡಿ ಈಗ ಗಣೇಶ ಕೂಡ ಗಣೇಶನಿಗೆ ನಮಸ್ಕಾರ ಆಗ್ತಿದ್ದಾರೆ. ನೋಡಿ ಈ ಗಣಪತಿ ಅಂತೂ ಸೂಪರ್ ಆಗಿದೆ, ನೋಡೋಣ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ನೋಡಿ ಎಷ್ಟು ಮುದ್ದು ಮುದ್ದ ಕ್ಯೂಟ್ ಆಗಿದೆ ಅಲ್ಲ, ಸೂಪರ್ ಆಗಿದೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಬನ್ನಿ ಇನ್ನೂ ಎಷ್ಟೊಂದು ಗಣಪತಿ ತೋರಿಸ್ತೀವಿ ಗೊತ್ತಾ, ಇಷ್ಟೇ ಅಲ್ಲ. ನೋಡಿ ಅಪ್ಪು ಕೂಡ ಇಟ್ಟಿದ್ದಾರೆ, ಅಪ್ಪು ಫೋಟೋ ಕೂಡ ಇವರು ಇಟ್ಟಿದ್ದಾರೆ, ಐದು ಫೋಟೋ ಇಟ್ಟಿದ್ದಾರೆ ಅಪ್ಪು ಅವ್ರದ್ದು. ಸೊ ನಾಲ್ಕು ಫೋಟೋ ತೆಗಿಯೋಕ್ಕಾಯ್ತು, ಇನ್ನೊಂದು ಹಿಂದೆ ಇತ್ತು. ಸೊ ಅವ್ರದ್ದು ಕೂಡ ತಕ್ಕೊಂಡ್ವಿ. ನೀವೆಲ್ಲ ಅಪ್ಪು ಅಭಿಮಾನಿಗಳಲ್ವಾ? ಅಪ್ಪು ಅಭಿಮಾನಿಗಳು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಈ ವಿಡಿಯೋನ. ಸೊ ಅಪ್ಪು ಅವರು ನಮ್ಮ ಜೊತೆನೇ ಇದ್ದಾರೆ ಅನಿಸುತ್ತೆ, ನಮ್ಮಿಂದ ಎಲ್ಲೂ ದೂರ ಹೋಗಿಲ್ಲ ಅನಿಸುತ್ತಲ್ಲ. ನೋಡಿ ಎಷ್ಟು ಕ್ಯೂಟಾಗಿದೆ ಗಣಪತಿ, ತುಂಬ ಚೆನ್ನಾಗಿದೆ ಅಲ್ಲ.
ಸೊ ಇದು ಸಿದ್ಧಲಿಂಗೇಶ್ವರ ಸ್ವಾಮಿಯ ರೂಪದ ಗಣಪತಿ. ತಾಯಿ ಗೌರಮ್ಮ ನೋಡಿ, ಸಿದ್ಧಲಿಂಗೇಶ್ವರ ದೇವರೇ ಥರನೇ ಮಾಡಿದ್ದಾರೆ, ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಥರನೇ. ಸೊ ನಾನು ಗೌರಿ ಆರತಿ ತಗೊಂಡು ನಮಸ್ಕಾರ ಮಾಡಿದೆವು. ನೋಡಿ, ಒಂದೊಂದು ಕಡೆ ಗಣಪತಿನ ಒಂದಕ್ಕಿಂತ ಒಂದು ಸೂಪರ್, ಎಲ್ಲವೂ ಚೆನ್ನಾಗಿದೆ. ತಾಯಿ ಗೌರಮ್ಮನ ನೋಡಿ ಸೀರೆ ಉಡಿಸಿ ಜಡೆ ಹಾಕಿ ಎಷ್ಟು ಚೆನ್ನಾಗಿ ಶೃಂಗಾರ ಮಾಡಿದ್ದಾರೆ. ಮೇಲೆ ಬ ಹಸು ಕೂಡ ಕಟ್ಟಿಟ್ಟಿದ್ದಾರೆ. ಸೊ ಗಣೇಶ ಗೌರಿ ಇಬ್ಬರು ದೇವರಿಗೆ ನಮಸ್ಕಾರ ಮಾಡಿದರು. ಚೆನ್ನಾಗಿದೆ ಅಲ್ಲ? ಬನ್ನಿ ಮತ್ತೊಂದು ತೋರಿಸ್ತೀವಿ. ನೋಡಿ, ಎಷ್ಟು ಚೆನ್ನಾಗಿ ಲೈಟಿನ ಡೆಕೋರೇಷನ್ ಮಾಡಿದ್ದಾರೆ. ಕಲ್ಯಾಣಿಲಿ ಕೂಡ ಇಟ್ಟಿದ್ದಾರೆ ಗೌರಿ ಗಣೇಶನ, ಅದನ್ನು ತೋರಿಸ್ತೀವಿ, ಸೃಷ್ಟಿ ಮಾಡಿಟ್ಟಿದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ನೋಡಿ, ಆಂಜನೇಯ ಸ್ವಾಮಿ ಗಣಪತಿ, ಆಂಜನೇಯ ಗಣಪತಿ ಚೆನ್ನಾಗಿದೆ ಅಲ್ಲ? ಸೊ ಇವತ್ತು ಅದ್ದೂರಿ ವಿಸರ್ಜನಾ ಕಾರ್ಯಕ್ರಮವಿದೆ, ಎಲ್ಲದಕ್ಕೂ ರೆಡಿ ಮಾಡ್ಕೋತಿದ್ದಾರೆ. ಸೊ ಡೆಕೋರೇಷನ್ ಮಾಡಿದ್ರು, ಎಲ್ಲ ತೆಗೆದಿದ್ದಾರೆ. ಎಷ್ಟೊಂದು ಕಡೆ ಇವತ್ತು ಶನಿವಾರ, ಸೊ ವಿಸರ್ಜನಾ ಕಾರ್ಯಕ್ರಮ ಕೂಡ ಇದೆ. ನೋಡಿ, ಮತ್ಸ್ಯ ವಾಹನ ಗಣಪತಿ ಚೆನ್ನಾಗಿದೆ ಅಲ್ವಾ? ಸೊ ಗಣಪತಿ ಹಿಂದೆ ಡೆಕೋರೇಷನ್ ಎಲ್ಲ ಪುಟ್ ಪುಟ್ ಮಕ್ಕಳೇ ಮಾಡಿದ್ದಾರಂತೆ. ಲೈಟೊಂದು ಎಲ್ಲನೂ ಕಲರ್ ಚೇಂಜ್ ಆಗೋದೆಲ್ಲ ಬಟ್ಟೆ ಎಲ್ಲ ಹಾಕಿ. ಸೊ ಅದಕ್ಕೊಂದು ಲೈಕ್ ಕೊಡಿ. ಸೊ ಅವರೇ ಹೇಳಿದ್ರು ಗಣಪತಿ ಹಿಂದೆ ಡೆಕೋರೇಷನ್ ಎಲ್ಲ ಸಣ್ಣ ಮಕ್ಕಳೇ ಮಾಡಿದರು ಅಂತ. ರಾತ್ರಿ ಲೈಟ್ಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಕಲರ್ ಚೇಂಜ್ ಆಗೋದು ಅಂತ ಕೂಡ ಹೇಳಿದ್ರು. ನಮಗಂತೂ ತುಂಬ ಇಷ್ಟ ಆಯಿತು ಈ ಗಣಪತಿ. ನಿಮಗೆಲ್ಲ ಯಾವ ಗಣಪತಿ ಇಷ್ಟ ಆಯಿತು ನಾನು ತೋರಿಸಿರೋದ್ರಲ್ಲಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ, ಇಲ್ಲಿ ಒಂದು ಗಣಪತಿ ಇದೆ, ಚೆನ್ನಾಗಿದೆ ನೋಡಿ. ಶಿವನ ರೂಪದ ಗಣಪತಿ. ಆಗಲೇ ಲಿಂಗ ರೂಪದಲ್ಲಿ ಗಣಪತಿ ನೋಡಿದ್ರಿ, ಈಗ ಶಿವರೂಪದಲ್ಲಿ ಗಣಪತಿಯನ್ನು ವೀಕ್ಷಿಸಿ. ತ್ರಿಗುಣಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾದಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ತುಂಬ ಚೆನ್ನಾಗಿದೆ ಅಲ್ಲ? ನೋಡಿ, ಇಲ್ಲಿ ಮತ್ತೊಂದು ಕಡೆ ಗಣಪತಿ ಕುಣಿಸಿದ್ದಾರೆ.
ಇದು ಅಷ್ಟೇ ಗಣೇಶ ಮಾವಿನ ಇಟ್ಕೊಂಡಿರೋದು. ಶಿವ ಪಾರ್ವತಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ. ಶಿವ ಪಾರ್ವತಿ ಯಾರು ಲೋಕನ ಮೂರು ಸುತ್ತು ಸುತ್ತ ಬರ್ತಾರೋ ಅವ್ರಿಗೆ ಮಾವಿನ ಹಣ್ಣು ಕೊಡ್ತೀನಿ ಅಂತ ಕಥೆಯನ್ನು ಸಾರುವ ಈ ಒಂದು ದೃಶ್ಯವನ್ನು ಸೃಷ್ಟಿ ಮಾಡಿದ್ದಾರೆ. ನೋಡಿ ಸುಬ್ರಹ್ಮಣ್ಯ ಸ್ವಾಮಿ. ಕಾರ್ತಿಕ ಶಕ್ತಿ ಹಸ್ತಾಯ ಧೀಮಿ ತನ್ನೋ ಸ್ಕಂದ ಪ್ರಚೋದಯಾತ್. ಚೆನ್ನಾಗಿದೆ ಅಲ್ಲ? ಶಿವ ಪಾರ್ವತಿ ಸುಬ್ರಹ್ಮಣ್ಯ ಗಣಪತಿ. ಸೊ ತಂದೆ ತಾಯಿಗೆ ನಮಸ್ಕಾರ ಮಾಡಿ ಮೂರು ಸುತ್ತು ಸುತ್ತಿದ ಗಣಪತಿಗೆ ಶಿವ ಪಾರ್ವತಿ ಮಾವಿನ ಹಣ್ಣು ಕೊಟ್ಟರು. ಸೊ ಗಣಪತಿನೇ ಗೆದ್ದರು ಅಂತ ನೋಡಿ ಆ ಸೃಷ್ಟಿಯನ್ನು ಮಾಡಿದ್ದಾರೆ. ಚೆನ್ನಾಗಿದೆ ಅಲ್ಲ? ಬನ್ನಿ, ಇಲ್ಲೊಂದು ಪುಟ್ಟದಾಗಿ ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾದ ಗಣಪತಿ. ಸೊ ಭಾರತದ ಬಾವುಟ ಕೂಡ ಹಾಕಿದ್ದಾರೆ ಹಣೆ ಮೇಲೆ, ವಂದೇ ಮಾತರಂ ಅಂತ. ಬನ್ನಿ, ಇಲ್ಲಿ ಮತ್ತೊಂದು ಗಣಪತಿ ಎಷ್ಟು ಚೆನ್ನಾಗಿದೆ. ಮುಂಬೈನಲ್ಲಿ ನೋಡಿದ ಗಣಪತಿ ಥರ ಇದೆ ಅಲ್ಲ? ಸೊ ಇಲ್ಲೂ ಕೂಡ ಹೋಗಿ ದರ್ಶನ ಮಾಡಿದ್ದೆವು. ತುಂಬಾ ಚೆನ್ನಾಗಿದೆ ಅಲ್ಲ? ಸೊ ಆದಷ್ಟು ಎಲ್ಲ ಮೂರು ದಿನ ಐದು ದಿನ ಕುಣಿಸಿರೋರೆ. ಸೊ ಇವತ್ತು ಶನಿವಾರ ಎಷ್ಟೊಂದು ಜನ ಗಣಪತಿ ಕುಣಿಸಿರೋರು. ಕಬ್ಬನ್ಪೇಟೆಯಲ್ಲಿ ಅದ್ಧೂರಿಯ ವಿಸರ್ಜನಾ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಸೊ ಕೆಳಗಡೆ ಪುಟ್ಟ ಗಣೇಶ ಗೌರಿ ಎಲ್ಲ ಇಟ್ಟಿದ್ದಾರೆ. ನೋಡಿ, ತಾಯಿ ಬನಶಂಕರಿ ಅಮ್ಮನವರ ಹಾಗೆ ಅಮ್ಮನವ್ರನ್ನ ಕುಣಿಸಿದ್ದಾರೆ. ಸೊ ಸಿಂಹವಾಹನ ಮತ್ತು ಗಣಪತಿ ಮುಂದೆ ಕೂತಿದ್ದಾರೆ ಅಮ್ಮನವ್ರ ಮುಂದೆ. ತಾಯಿ ಬನಶಂಕರಿ ಅಮ್ಮನ ಥರನೇ ಮಾಡಿದ್ದಾರೆ. ಸೊ ಇಂಥ ಗಣಪತಿ ಎಲ್ಲ ಮಾಡಬೇಕು ಅಂದರೆ ಸುಮಾರು ಆರು ತಿಂಗಳು ಮುಂಚೆನೇ ಆರ್ಡ್ರ್ ಕೊಡಬೇಕಂತೆ. ಯಾವ ಥರ ಬೇಕಾದರೂ ಮಾಡಿಕೊಡ್ತಾರಂತೆ. ತುಂಬ ವರ್ಕ್ ಇರುತ್ತಲ್ಲ, ಚೆನ್ನಾಗಿದ್ದಾರಲ್ಲ. ಆ ತಾಯಿ ಬನಶಂಕರಿ ಅಮ್ಮನವ್ರು ನೋಡ್ದಂಗೆ ಆಗುತ್ತೆ. ಎಷ್ಟು ಚೆನ್ನಾಗಿದೆ. ಬನ್ನಿ, ಕಲ್ಯಾಣಿಯನ್ನೇ ಸೃಷ್ಟಿ ಮಾಡಿದ್ದಾರೆ ಇಲ್ಲಿ. ಕಲ್ಯಾಣಿಯಲ್ಲಿ ಆ ತಾಯಿ ಗೌರಿ ಹಾಗೂ ಗಣಪತಿ ಕುಣಿಸಿರೋದು ತೋರಿಸ್ತೀನಿ. ಸೊ ಇದನ್ನು ಸೃಷ್ಟಿ ಮಾಡಿದ್ದಾರೆ. ಬೊಂಬುಗಳು ಮತ್ತು ಮರದ ಪೀಸ್ಗಳೆಲ್ಲ ಹಾಕಿ ಫಸ್ಟ್ ಫ್ಲೋರ್ ಥರ ಹೈಟ್ ಮಾಡಿ ರಸ್ತೆಯಲ್ಲಿ ಇದು ಕುಣಿಸಿರೋದು. ಆ ಕಡೆ ಈ ಕಡೆ ಅಕ್ಕಪಕ್ಕ ಮನೆಗಳಿದೆ. ಮಧ್ಯ ರಸ್ತೆಯಲ್ಲಿ ಕಟ್ಟಿ ಬೊಂಬು ಮತ್ತು ಮರದ ಪೀಸ್ ಕಟ್ಟಿ ಫಸ್ಟ್ ಫ್ಲೋರ್ ಥರ ಮೆಟ್ಲೆಲ್ಲ ಕಟ್ಟಿ, ಸೊ ಮಧ್ಯದಲ್ಲಿ ಕಲ್ಯಾಣಿ ಥರ ನಿರ್ಮಾಣ ಮಾಡಿ ಅದರಲ್ಲಿ ಮೀನು ಕೂಡ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ? ತುಂಬಾ ವರ್ಕ್ ಮಾಡಿದ್ದಾರೆ. ತುಂಬಾ ಹಾರ್ಡ್ ವರ್ಕ್ ಇದೆ ಇವ್ರಿಗೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ನೋಡಿ, ನಾನು ಗೌರಿ ಇಬ್ಬರು ನಮಸ್ಕಾರ ಮಾಡಿ. ನೋಡಿ, ತಾಯಿ ಗೌರಿ ಗಣಪತಿಯನ್ನು ಕುಣಿಸ್ಕೊಂಡಿರೋದು ಕಲ್ಯಾಣಿ ಥರ. ನೋಡಿ, ಅಕ್ಕಪಕ್ಕ ಎಲ್ಲ ಮನೆಗಳು ಕಾಣ್ತಾ ಇದೆ. ರಸ್ತೆ ಮಧ್ಯನೇ ಇದು ಸೃಷ್ಟಿ ಮಾಡಿರೋದು, ಓಡಾಡೋ ರಸ್ತೆ ಮೇಲೆ ಇದನ್ನು ಮಾಡಿರೋದು. ಮೆಟ್ಲೆಲ್ಲ ಕಟ್ಟಿ ಫಸ್ಟ್ ನೋಡಿದ್ವಲ್ಲ ನಾವು, ಮೆಟ್ಲು ಹತ್ಕೊಂಡು ಹೋದ್ವಿ. ಚೆನ್ನಾಗಿದೆ ಅಲ್ಲ ಗಣೇಶ, ನಾನು ಗೌರಿ. ಸೊ ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊಂಡ್ವಿ. ಸೊ ಮಾರ್ಕಂಡ ಕೂಡ ಇದರಲ್ಲಿ ಬಂದಿದ್ದರು. ರಾಮಕೃಷ್ಣ ಮಿಸ್ಸಿಂಗು, ನಾನು ಬರಲ್ಲ ಅಂತ ಹೇಳಿದ್ರು. ತಾಯಿ ಮಹಾಗೌರಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ, ಸೀರೆ ಉಡಿಸಿದ್ದಾರೆ. ಇಲ್ಲೂ ಕೂಡ ಗಣಪತಿ ಕುಣಿಸಿದ್ದಾರೆ. ಗಣಪತಿ ಪಕ್ಕ ಎಲ್ಲರ ನೆಚ್ಚಿನ ನಾಯಕ ಪುನೀತ್ ರಾಜ್ಕುಮಾರ್ ಅವರು ಕೂಡ ಫೋಟೋ ಇಟ್ಟಿದ್ದಾರೆ. ಎಲ್ಲರಿಗೂ ಅಪ್ಪು ಅಂದರೆ ತುಂಬ ಇಷ್ಟ ಅಲ್ವಾ? ನಾವು ಕೂಡ ಅಪ್ಪುವಿನ ಅಭಿಮಾನಿಗಳು. ಸೊ ಅಪ್ಪು ಅಂದರೆ ತುಂಬಾ ಇಷ್ಟ. ಚೆನ್ನಾಗಿದೆ ಅಲ್ಲ? ಆ ತಾಯಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಸೀರೆ ಎಲ್ಲ ಉಡಿಸಿ ಬೊಂಬಾಟಾಗಿದೆ. ಬನ್ನಿ, ಇಲ್ಲಿ ರಾಮನ ಅವತಾರದ ಗಣಪತಿಯನ್ನು ತೋರಿಸ್ತಾ ಇದ್ದೀವಿ. ಆಂಜನೇಯ ಸ್ವಾಮಿ ಮೂಷಿಕವನ ಗಣಪತಿನೇ ನೋಡ್ತಾ ಇರೋ ಹಾಗೆ ನೋಡಿ, ಬಿಲ್ಲು ಬಾಣ ಇಟ್ಕೊಂಡಿದ್ದಾರೆ. ಇವತ್ತು ವಿಸರ್ಜನಾ ಕಾರ್ಯಕ್ರಮ ಕೂಡ ಇದೆ ಇಲ್ಲಿ ಕೂಡ. ಸೊ ಎಲ್ಲ ಡೆಕೋರೇಷನ್ ಸ್ವಲ್ಪ ಎಲ್ಲ ತೆಗೆದಿದ್ದಾರೆ. ಸೊ ರಾಮನ್ ಥರನೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅಲ್ಲ? ನೀವು ಸಹ ಮುಂದಿನ ವರ್ಷ ಮಿಸ್ ಮಾಡದೆ ಬನ್ನಿ. ಗಣಪತಿ ಹಬ್ಬದ ದಿನವೇ ಕುಣಿಸುತ್ತಾರೆ. ಕಬ್ಬನ್ಪೇಟೆಗೆ ಬಂದರೆ ಅಕ್ಕಪಕ್ಕ ರಸ್ತೆ ಮಸ್ತಾಗಿರುತ್ತೆ. ಮೂರು ನಾಲ್ಕು ದಿನ, ಮೂರು ದಿನ ಅಂತ ಗ್ಯಾರಂಟಿ ಇರುತ್ತೆ, ಮೂರು ದಿನದ ನಾಲ್ಕು ದಿನದ ತನಕ ಹೆಚ್ಚಾಗಿ. ಸೊ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಎಲ್ಲ ಥರ ಗಣಪತಿಗಳನ್ನ ನೋಡಿ ನೋಡ್ಬೋದು. ನೋಡಿ, ಶೇಷಶಯನ ಶ್ರೀ ವಿಷ್ಣುವಿನ ಅವತಾರದಲ್ಲಿ ಶ್ರೀ ಮಹಾಗಣಪತಿ ಕೈಯಲ್ಲಿ ಸುದರ್ಶನ ಚಕ್ರ ತಿರುಗ್ತಾ ಇದೆ ನೋಡಿ. ಅದನ್ನೆಲ್ಲ ಸೃಷ್ಟಿ ಮಾಡಿದ್ದಾರೆ. ಸೊ ಕಲರ್ ಕೂಡ ಚೇಂಜ್ ಆಗುತ್ತೆ, ಲೈಟ್ ಹಾಕಿದ್ದಾರೆ. ಶೇಷ ಶಯನ ಮೇಲೆ ಶ್ರೀ ಮಹಾಗಣಪತಿ ತುಂಬಾ ಚೆನ್ನಾಗಿದೆ ಅಲ್ಲ? ಒಂದಕ್ಕಿಂತ ಒಂದು ಗಣಪತಿ ಸೂಪರ್ ಆಗಿದೆ. ಎಲ್ಲದಕ್ಕೂ ಫಸ್ಟ್ ಪ್ರೈಸ್ ಅಂದರೆ ತಪ್ಪಾಗಲಾರದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಪುಟ್ಟ ಗಣಪತಿ ಎಷ್ಟು ಚೆನ್ನಾಗಿದೆ, ಮಹಾರಾಜ ಟೈಪ್ ಇದೆ ಅಲ್ಲ? ಟೋಪಿ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಕಾಣ್ತಿದೆ, ತುಂಬ ಚೆನ್ನಾಗಿದೆ ಅಲ್ವಾ? ಬನ್ನಿ ಮುಂದೆ ಬೇರೆ ಗಣಪತಿ ತೋರಿಸ್ತೀವಿ. ನೋಡಿ, ಚಿಕ್ಕ ಚಿಕ್ಕ ಗಣಪತಿನೂ ಕುಣಿಸಿದ್ದಾರೆ, ದೊಡ್ಡ ಗಣಪತಿನೂ ಕುಣಿಸಿದ್ದಾರೆ.
ನೋಡಿ, ನರಸಿಂಹಸ್ವಾಮಿ ತಾಯಿ ಗೌರಿ ಹಾಗೂ ಗಣಪತಿಯನ್ನು ಕುಣಿಸ್ಕೊಂಡಿರೋದು ತುಂಬಾ ಚೆನ್ನಾಗಿದೆ ಅಲ್ಲ. ನೋಡಿ, ಚೆನ್ನಾಗಿ ಡೆಕೋರೇಷನ್ ಮಂಟಪದ ಥರ ಎಲ್ಲ ಮಾಡಿ ಕುಣಿಸಿದ್ದಾರೆ. ಸೊ ಇಲ್ಲಿ ಪ್ರತಿ ವರ್ಷ ಕೂಡ ಇದೇ ರೀತಿ ಅದ್ಧೂರಿಯಾಗಿ ಗಣೇಶೋತ್ಸವ ನಡೆಯುತ್ತದೆ. ನೀವು ಸಹ ತಪ್ಪದೆ ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡಿ. ಎಲ್ಲ ಗಣಪತಿ ದರ್ಶನ ಒಂದೇ ಕಡೆ ಮಾಡ್ಕೋಬೋದು. ಸೊ ಧರ್ಮೋ ರಕ್ಷತಿ ರಕ್ಷಿತಃ, ಯಾರು ಧರ್ಮವನ್ನು ರಕ್ಷಿತಾರೋ ರಕ್ಷಿಸುತ್ತಾರೋ ಅವರನ್ನು ಧರ್ಮ ಎಂದೂ ಕೈ ಬಿಡುವುದಿಲ್ಲ ಎಂದು ಸಾರುವ ಗಣಪತಿಯನ್ನು ಇಟ್ಟಿದ್ದಾರೆ. ಧರ್ಮಸ್ಥಳ ಧರ್ಮಾಧಿಕಾರಿಯಾದ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರ ಗಣಪತಿ ರೂಪದಲ್ಲಿ ಇಟ್ಟಿದ್ದಾರೆ. ಹಿಂದ್ಗಡೆ ಮಂಜುನಾಥ ಸ್ವಾಮಿ ಕೂಡ ಫೋಟೋ ಇದೆ. ಅವರು ಮಾಡಿರುವ ಅದ್ಭುತ ಕಾರ್ಯಗಳನ್ನು ಫೋಟೋ ಹಾಕಿದ್ದಾರೆ ನೋಡಿ. ಯಾವತ್ತು ಧರ್ಮಕ್ಕೆ ಜಯ ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ. ಅಧರ್ಮ ನಾಶ ಆಗೇ ಆಗುತ್ತೆ, ಧರ್ಮ ಉಳಿದೇ ಉಳಿತಿದೆ ಜಗತ್ತಿನಲ್ಲಿ ಎಂದು ಸಾರುವ ಈ ಚಿತ್ರವನ್ನು ಮಾಡಿದ್ದಾರೆ. ಸೊ ವಿಷ್ಣುವರ್ಧನ್ ಕೂಡ ಇಟ್ಟಿದ್ದಾರೆ ಫೋಟೋ ನೋಡಿ. ಇಲ್ಲೊಂದು ಪುಟ್ಟ ಗಣಪತಿ ನೋಡಿ. ಇಲ್ಲಿ ಶ್ರೀಕೃಷ್ಣ ಹಾಗೂ ಗಣಪತಿ ಕೂಡಿಸಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮರು ಗಣಪತಿ ಮುಂದೆ ಬಸ್ಗೆ ಹೊಡಿತಿದ್ದಾರೆ. ಅವರು ತಾಯಿ ಗೌರಿ ಅಂದರೆ ಅವರ ತಂಗಿಯಾದ ಗೌರಿಯನ್ನು ನೋಡಲು ಬಂದಾಗ ಗಣಪತಿ ಬಿಡಲಾಗ ಸುದರ್ಶನ ಚಕ್ರವನ್ನೇ ಗಣಪತಿ ಬಾಯಿಗೆ ಹಾಕ್ಕೊಂಡ್ಬಿಡ್ತಾರೆ. ಕೊಡು ಅಂತ ತಪ್ಪಾಯಿತು ಅಂತ ಬಸ್ಗೆ ಹೊಡಿತಾ ಇರೋದು ಮಹಾವಿಷ್ಣು ದೇವರು. ಆ ಕಥೆಯನ್ನು ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಸೊ ಅದರ ಅವರು ಬೋರ್ಡಲ್ಲಿ ಬರೆದಿದ್ದಾರೆ. ಸೊ ಅದು ವಿಡಿಯೋನು ಕೂಡ ಇದ್ರ ಮುಂದೆ ಹಾಕ್ತೀನಿ, ಸೊ ಓದ್ಕೊಳ್ಳಿ. ನೋಡಿ, ಇದರ ಸೃಷ್ಟಿ ಮಾಡಿದ ಸಾರಾಂಶ ಕೂಡ ಇದರಲ್ಲಿ ವಿವರವಾಗಿ ತಿಳಿಸಿದ್ದಾರೆ, ಕಾರಣ ಏನು ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರಲ್ಲ. ಬನ್ನಿ, ಈಗ ಇನ್ನೊಂದು ಗಣಪತಿ ತೋರಿಸ್ತಿದ್ದೀವಿ. ಈ ಗಣಪತಿ ಕೂಡ ತುಂಬಾ ಚೆನ್ನಾಗಿದೆ. ಮುಂದಕ್ಕೆ ಇನ್ನೊಂದು ದೊಡ್ಡ ಗಣಪತಿ ತೋರಿಸ್ತೀವಿ, ವಿಷ್ಣುವಿನ ದಶಾವತಾರದ ದಶಗಣಪತಿಯನ್ನು. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀನು ಕಡೆದಾಗ ಒಂದು ತೋರಿಸ್ತಾ ಇದ್ದೀವಿ ನೋಡಿ. ಈಗ ಅದ್ದೂರಿ ವಿಸರ್ಜನೆಗೆ ರೆಡಿ ಆಗ್ತಿದೆ ವಿಷ್ಣುವಿನ ದಶಾವತಾರದ ಮಹಾಗಣಪತಿ. ನೋಡಿ, ಮುಂದೆ ನಾಲ್ಕು, ಆ ಕಡೆ ಈ ಕಡೆ ಮೂರು ಮೂರು ಗಣಪತಿನ ಇಟ್ಟಿದ್ದಾರೆ. ಸೊ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ.
ತುಂಬಾ ಚೆನ್ನಾಗಿತ್ತು. ನಮಗಂತೂ ಫಸ್ಟ್ ಟೈಮ್ ನಾವು ಈ ಗಣಪತಿ ಉತ್ಸವಕ್ಕೆ ಹೋಗಿದ್ದು ಕಬ್ಬನ್ಪೇಟೆಗೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಲಾಸ್ಟ್ ವರ್ಷದಲ್ಲಿ ನಮ್ಮ ಅಣ್ಣ ಹೋಗಿದ್ರು, ಶಾರ್ಟ್ ವೀಡಿಯೋದಲ್ಲೆಲ್ಲ ಹಾಕಿದ್ದೀನಿ. ಸೊ ನೋಡಿ, ಚೆನ್ನಾಗಿದೆ ಅಲ್ಲ ದಶಾವತಾರದ್ದು. ನಮ್ಮ ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು.